ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಸ್ಲಾಂ ಮತೀಯವಾದಿಗಳ ಮೂಲಭೂತವಾದಿಗಳ ಅಟ್ಟಹಾಸ ಮುಗಿಲು ಮುಟ್ಟಿದೆ ಬ್ರಿಟನ್ನಿನಲ್ಲಿ. ಏನು ವಿಷಯ ನೋಡಿ, ಇವರು ವಲಸಿಗರಾಗಿ ಬರ್ತಾರೆ, ಬಂದ ಮೇಲೆ ಅಲ್ಲಿ ಕಾನೂನನ್ನು ಮೀರ್ತಾರೆ, ಕಾನೂನಿನ ಪ್ರಕಾರ ನಡ್ಕೊಳ್ಳಿ ಅಂದ ತಕ್ಷಣ ಬೆಂಕಿಯನ್ನು ಹಚ್ಚುತ್ತಾರೆ. ಲೀಡ್ಸ್ ಕ್ರಿಕೆಟ್ಗೆ ಹೆಸರಾದಂಥ ಪ್ರದೇಶ ನಿಮ್ಗೆ ಗೊತ್ತು, ಸ್ಟೇಡಿಯಂ. ಅಲ್ಲಿಯ ಹೇರ್ ಹಿಲ್ಸ್ ಅನ್ನುವಂಥ ಪ್ರದೇಶದಲ್ಲಿ ನಡೆದಂಥ ಘಟನೆ ನಿನ್ನೆ ಇಲ್ಲ ಮೊನ್ನೆ ಗುರುವಾರ ಸಂಜೆ ನಡೆದಂಥ ಘಟನೆ. ಒಬ್ಬ ಮುಸಲ್ಮಾನ ಹೆಣ್ಮಗಳು ತನ್ನ ಮಕ್ಕಳಿಗೆ ಇನ್ನಿಲ್ಲದ ಹಾಗೆ ಹೊಡಿತಾ ಇರ್ತಾಳೆ, ಮಕ್ಕಳು ಅರಚ್ತಾ ಇರ್ತವೆ. ಅದೇ ನೆರೆಹೊರೆಯಲ್ಲಿದ್ದಂಥವರು ತಕ್ಷಣ ಅದನ್ನು ವಿಡಿಯೋ ಶೂಟ್ ಮಾಡ್ತಾರೆ, ಮಾಡಿ ಅದನ್ನು ಸೋಷಿಯಲ್ ಸರ್ವಿಸ್ಗೆ ಕಳಿಸ್ತಾರೆ. ಯುನೈಟೆಡ್ ಕಿಂಗ್ಡಮ್ನಲ್ಲಿ, ಗ್ರೇಟ್ ಬ್ರಿಟನ್ನಲ್ಲಿ ಈ ರೀತಿಯಾಗಿ ಮಕ್ಕಳಿಗೆ ಹೊಡೆಯುವುದು ಕಾನೂನಿನ ಪ್ರಕಾರ ಅದೊಂದು ಅಪರಾಧ. ಈ ರೀತಿ ಯಾರು ತಮ್ಮ ಮಕ್ಕಳನ್ನು ಥಳಿಸ್ತಾರೋ ಅಥವಾ ಅವ್ರಿಗೆ ಹಿಂಸೆ ಮಾಡ್ತಾರೋ ಅಂಥ ಸಂದರ್ಭದಲ್ಲಿ ತಾಯಿಯನ್ನು ಕಾರಾಗೃಹಕ್ಕೆ ಹಾಕ್ತಾರೆ. ತಾಯಿನೋ ತಂದೆ ಯಾರೇ ಇದ್ದರೂ ಮಕ್ಕಳನ್ನು ರಿಮ್ಯಾಂಡಿಗೆ ತೆಗೆದುಕೊಳ್ತಾರೆ. ತೆಗೆದುಕೊಂಡು ಅವ್ರಿಗೆ ಬೇಕಾದಂಥ ರಕ್ಷಣೆಯನ್ನು ಕೊಡ್ತಾರೆ. ಇದು ಅಲ್ಲಿರುವಂಥ ಪದ್ಧತಿ. ಮಕ್ಕಳ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ವಹಿಸಲಾಗುತ್ತೆ. ತಂದೆ ತಾಯಿಗಳು ಮಕ್ಕಳಿಗೆ ಬೈದರೆ ಅಲ್ಲಿ ಮಕ್ಕಳು ಸೋಷಿಯಲ್ ಸರ್ವಿಸ್ಗೆ ಕರೆ ಮಾಡ್ತವೆ, ನೋಡಿ ನನಗೆ ತೊಂದರೆ ಮಾಡ್ತಾ ಇದ್ದಾರೆ ನಮ್ಮ ತ ನಮ್ಮ ಪಾಲಕರು ಅಂತ ಹೇಳ್ತವೆ. ಅಷ್ಟರ ಮಟ್ಟಿಗೆ ಅಲ್ಲಿ ಅದರ ಬಗ್ಗೆ ಜಾಗೃತಿ ಇದೆ. ಈ ಹೆಣ್ಮಗಳು ಮುಸಲ್ಮಾನ ಹೆಣ್ಮಗಳು, ಹೊಡಿತಾ ಇದ್ದದ್ದಲ್ಲಿ ಬೀದಿಯಲ್ಲಿ ನಿಂತು ಹೊಡಿತಾ ಇರೋದು, ಮಕ್ಕಳು ಇನ್ನಿಲ್ಲದ ಹಾಗೆ ಅರಚ್ತಾ ಇದ್ದಾವೆ. ಮೊದಲನೇದಾಗಿ ಅಲ್ಲಿ ನಾಯ್ಸಿ ಪೀಪಲ್ ಅಂದರೆ ಅಲ್ಲಿಯ ಜನರಿಗೆ ಆಗೋದಿಲ್ಲ, ಅಂದರೆ ನೀವು ಗಲಾಟೆ ಮಾಡುವಾಗಿಲ್ಲ, ಶಾಂತತೆಯನ್ನು ಕಾಪಾಡಬೇಕು, ಬೇರೆಯವರಿಗೆ ತೊಂದರೆ ಆಗಬಾರದು. ನಿಮ್ಮ ನಡವಳಿಕೆಯಿಂದ ನಿಮ್ಮ ನೆರೆಹೊರೆಯವರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದು. ಹಾಗೆ ಸಮಸ್ಯೆ ಆದ ಸಂದರ್ಭದಲ್ಲಿ ಅವರು ತಕ್ಷಣ ಪೊಲೀಸರಿಗೆ ಕರೆ ಮಾಡ್ತಾರೆ, ನಮಗೆ ರಕ್ಷಣೆಯನ್ನು ಕೊಡಿ, ಈ ರೀತಿಯ ಗಲಾಟೆ ಆಗ್ತಾ ಇದೆ ಅಂತ ಹೇಳುವಂಥ ಒಂದು ಪದ್ಧತಿ ಇಡೀ UnitedKingdom ಎಲ್ಲ ಕಡೆ ಇರುವಂಥದ್ದು, ಯುರೋಪ್ನ ಎಲ್ಲ ರಾಷ್ಟ್ರಗಳಲ್ಲಿದೆ ಅದು. ಯಾವಾಗ ಈ ರೀತಿ ಅಲ್ಲಿಯ ನೆರೆಹೊರೆಯವರು ಸೋಷಿಯಲ್ ಸರ್ವಿಸ್ ಅವ್ರಿಗೆ ಹೇಳ್ತಾರೋ ತಕ್ಷಣ ಸೋಷಿಯಲ್ ಸರ್ವಿಸ್ ಅವರು ತಮ್ಮ ವಾಹನದಲ್ಲಿ ಬರ್ತಾರೆ, ಬಂದು ನೋಡ್ತಾರೆ, ಮಗುವಿಗೆ ಗಾಯ ಆಗಿದೆ, ಇಬ್ಬರು ಮುಕ್ಕ ಮಕ್ಕಳಿಗೂ ಥಳಿಸಿದಾಳೆ ತಾಯಿ. ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗತ್ತೆ. ಆಸ್ಪತ್ರೆಗೆ ಕರ್ಕೊಂಡು ಹೋದ ತಕ್ಷಣ ನಮ್ಮ ರಿಮ್ಯಾಂಡಿಗೆ ತೆಗೆದುಕೋತೇವೆ ಮಗುನ ಅಂತ ಹೇಳ್ತಾರೆ ಸೋಷಿಯಲ್ ಸರ್ವಿಸ್ ಅವರು. ಈ ತಾಯಿ ಅರಚಲಿಕ್ಕೆ ಶುರು ಮಾಡ್ತಾಳೆ, ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ನಮ್ಮ ಮಕ್ಕಳು ನಾವು ಏನಾದರೂ ಮಾಡ್ತೀವಿ, ನಾವು ಹೊಡಿತೀವಿ ಬಡಿತೀವಿ, ನೀವು ಯಾರು ಕೇಳೋಕ್ಕೆ, ನನಗೆ ನೀವು ಅನ್ಯಾಯ ಮಾಡ್ತಾ ಇದ್ರೆ ನನ್ನ ಮಕ್ಕಳನ್ನ ಹೆಂಗೆ ಕರ್ಕೊಂಡು ಹೋಗ್ತೀರಿ ನೀವು? ನಾಲ್ಕು ಮಕ್ಕಳು ಆಕೆಗೆ. ಅಷ್ಟೇ ಅಲ್ಲ, ಜನರನ್ನು ಅಲ್ಲಿ ಸೇರಿಸ್ಬಿಡ್ತಾಳೆ.
ಈಗೇನು ಹೇರ್ ಹಿಲ್ಸ್ ಅಂತೀವಲ್ಲ, ಆ ಏರಿಯಾದಲ್ಲಿ ಜನರನ್ನು ಸೇರಿಸ್ಬಿಡ್ತಾಳೆ. ಸುಮಾರು ಐದುನೂರು ಆರುನೂರು ಜನ ಸೇರಿಬಿಡ್ತಾರೆ. ಸೇರಿ ಸೋಷಿಯಲ್ ಸರ್ವಿಸ್ ಅವ್ರಿಗೆ ಹೊಡೆಯಲಿಕ್ಕೆ ಅಟ್ಟಿಸ್ಕೊಂಡು ಹೊಡ್ಲಿಕ್ಕೆ ಹೋಗ್ತಾರೆ. ಸೋಷಿಯಲ್ ಸರ್ವಿಸ್ ಅವರು ತಕ್ಷಣ ಪೊಲೀಸರಿಗೆ ಫೋನ್ ಮಾಡ್ತಾರೆ. ಪೊಲೀಸರಿಗೆ ಫೋನ್ ಮಾಡಿದ ತಕ್ಷಣ ವಿಷಯ ಗೊತ್ತಾಗತ್ತೆ. ಇಷ್ಟೊತ್ತಿಗೆ ಜನಜಂಗುಳಿ ನೆರೆದು ಬಿಟ್ಟಿರುತ್ತೆ. ಜನಜಂಗುಳಿ ನೆರೆದದ್ದು ಏನು ಮಾಡ್ತಾರೆ, ಅಲ್ಲಿರುವಂಥ ಕಂಡ ಕಂಡ ವಾಹನಗಳಿಗೆ ಕಲ್ಲು ತೂರಾಟ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹೇಗೆ ಜಮ್ಮು ಕಾಶ್ಮೀರದಲ್ಲಿ ನಡೀತಾ ಇತ್ತಲ್ಲ ಅದೇ ರೀತಿಯಾದಂಥ ಇಲ್ಲಿ ಎಲ್ಲಾದರೂ ಪ್ರತಿಭಟನೆ ನಡೆಯುವಾಗ ಹೇಗೆ ಸಾರ್ವಜನಿಕ ಆಸ್ತಿಯನ್ನು ಧ್ವಂಸ ಮಾಡ್ತಾರಲ್ಲ, ಅದೇ ರೀತಿಯಾಗಿ ನಾಲ್ಕು ನೋ ಗೋ ಏರಿಯಾ ಅಂತ ಹೇಳ್ತಾರೆ ಅಲ್ಲಿ. ನೋ ಗೋ ಏರಿಯಾ ಅಂತಂದರೆ ನೀವು ಹೋಗುವ ಹಾಗಿಲ್ಲ ಆ ಪ್ರದೇಶದಲ್ಲಿ. ಅಲ್ಲಿ ಅತಿ ಹೆಚ್ಚು ಕ್ರಿಮಿನಲ್ಗಳಿರ್ತಾರೆ, ನಿಮ್ಮ ಜೀವಕ್ಕೆ ರಕ್ಷಣೆ ಇರೋದಿಲ್ಲ, ನಂಬರ್ ಟು ವ್ಯವಹಾರಗಳನ್ನು ಮಾಡ್ತಿರ್ತಾರೆ, ಸುರಕ್ಷಿತವಾದಂಥ ಜಾಗ ಅಲ್ಲ ಅಂತ ನೋ ಗೋ ಏರಿಯಾ ಅಂತ. ಆ ನೋ ಗೋ ಏರಿಯಾದಲ್ಲಿ ಇರುವಂಥ ಜನ ಅಲ್ಲಿಗೆ ಪೊಲೀಸ್ ವಾಹನಗಳು, ನಾಲ್ಕು ವಾಹನಗಳಲ್ಲಿ ಪೊಲೀಸ್ ನಾಲ್ಕು ತುಕಡಿಗಳು ಬರ್ತವೆ ಪರಿಸ್ಥಿತಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ. ಬಂದಂಥ ಸಂದರ್ಭದಲ್ಲಿ ಆ ನಾಲ್ಕು ವಾಹನಗಳಿಗೆ ಇನ್ನಿಲ್ಲದ ಹಾಗೆ ಕಲ್ಲು ತೂರಾಟ ನಡೆಸ್ತಾರೆ ಇವರು. ಅವರು ಅಲ್ಲಿಂದ ಎದ್ನೋ ಬಿದ್ನೋ ಅಂತ ಪೊಲೀಸ್ ವಾಹನಗಳು ವಾಪಸ್ ರಿವರ್ಸ್ ತೆಗೆದುಕೊಂಡು ವಾಪಸ್ ಹೊರಟು ಹೋಗ್ತವೆ. ಒಂದು ವಾಹನ ಅಲ್ಲೇ ಉಳಿಯುತ್ತೆ. ಆ ವಾಹನವನ್ನು ಟಾಪಲ್ ಮಾಡಲಾಗುತ್ತೆ, ಬುಡಮೇಲು ಮಾಡಲಾಗುತ್ತೆ. ಒಂದು ಡಬಲ್ ಡೆಕ್ಕರ್ ಬಸ್, ಆ ಡಬಲ್ ಡೆಕ್ಕರ್ ಬಸ್ಗೆ ಬೆಂಕಿಯನ್ನು ಹಚ್ತಾರೆ, ಲೂಟಿ ಪಾಟಿ ಮಾಡ್ತಾರೆ ಎಲ್ಲ ಏರಿಯಾದಲ್ಲಿ. ಅಲ್ಲಿರುವಂಥ ಉಳಿದ ಮನೆಗಳನ್ನು ಧ್ವಂಸಗೊಳಿಸ್ತಾರೆ. ಆ ಏರಿಯಾದಲ್ಲಿರುವಂಥ ಜನಸಂಖ್ಯೆ ಏನು ಅಂತ ನಾನು ಮೊದಲು ಅದ್ರ ಬಗ್ಗೆ ಅಧ್ಯಯನ ಮಾಡಿದೆ. ಏನು ಹೇಳಿದ್ನಲ್ಲ ನಾನು, ಹೇರ್ ಹಿಲ್ಸ್ ಅನ್ನುವಂಥ ಏರಿಯಾ ಇದು. ಈ ಏರಿಯಾದಲ್ಲಿ ಏನಿದೆ ಹಾಗಾದರೆ, ಜನ ಜನಸಂಖ್ಯೆ ಹೇಗಿದೆ? ಜನಸಂಖ್ಯೆ ಹೇಗಿದೆ ಅಂತಂದರೆ ಅಲ್ಲಿ ನಲವತ್ತೆರಡು ಪಾಯಿಂಟ್ ಐದು ಒಂಬತ್ತು ಪರ್ಸೆಂಟ್ ವಲಸಿಗರಿದ್ದಾರೆ. ನಲವತ್ತೆರಡು ಪಾಯಿಂಟ್ ಐದು ಒಂಬತ್ತು ಪರ್ಸೆಂಟ್ ಅಂದರೆ ನಲವತ್ತ್ಮೂರು ಪರ್ಸೆಂಟ್ ಆಯಿತಾ. ಐವತ್ತೇಳು ಪಾಯಿಂಟ್ ನಾಲ್ಕು ಪರ್ಸೆಂಟು ಅಲ್ಲಿಯೇ ಹುಟ್ಟಿದವರಿದ್ದಾರೆ. ಅಂದರೆ ಈಗ ಒಬ್ಬ ವಲಸಿಗ ಬರ್ತಾನೆ, ಈ ಸಮಸ್ಯೆ ಶುರುವಾಗಿದ್ದು ಯಾವಾಗ ಅಂತ ಮೊದಲು ಹೇಳ್ಬಿಡ್ತೇನೆ. ಈ ರೀತಿ ವಲಸಿಗರು ಬರ್ಲಿಕ್ಕೆ ಶುರುವಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಈಚೆಗೆ. TonyBlaire ಕಾಲದಲ್ಲಿ ಆತ ಓಪನ್ ಮಾಡ್ತಾನೆ. ಇನ್ನ ಇಡೀ ಅವಾಗ ಯು ಕೆ ಬೇರೆ ಮತ್ತು ಯುರೋಪ್ ಬೇರೆ ಅಂತ ಇರಲಿಲ್ಲ. ಬ್ರೆಕ್ಸಿಟ್ ಆಗೋವರೆಗೂ ಎಲ್ಲ ಒಟ್ಟಿಗೆ ಇದ್ರು, ಎಲ್ಲ ಐರೋಪ್ಯ ರಾಷ್ಟ್ರಗಳು ಅಂತಲೇ ಹೇಳಲಾಗ್ತಾ ಇತ್ತು. TonyBlaire ಏನು ಮಾಡ್ತಾನೆ, ನಮ್ಮ ಬ್ರಿಟಿಷ್ ಕೆಲಸಗಾರರ ಸಂಬಳ ಜಾಸ್ತಿ, ಅದಕ್ಕೆ ಈ ಏಷ್ಯಾ ಖಂಡದಿಂದ ಜನರನ್ನು ಕರ್ಸ್ಕೊಳ್ಳೋಣ, ಬೇರೆ ಬೇರೆ ಖಂಡದ ನಾರ್ದನ್ ಆಫ್ರಿಕಾ, ಏಷ್ಯಾ ಈ ಕಡೆಯಿಂದ ಕರ್ಸ್ಕೊಳ್ಳೋಣ ಅಂಥೇಳಿ ನಾರ್ತ್ ಆಫ್ರಿಕಾ, ಸೂ ಅಂದರೆ ಸೂಡಾನು, ಸೊಮಾಲಿಯಾ, ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ, ಮೊರಕ್ಕೋ ಅಲ್ಲಿಂದ ಜನರಿಗೆ ಓಪನ್ ಮಾಡ್ತಾನೆ ಬಾಗಿಲು. ಯಾವ ಬಾಗಿಲನ್ನು ಓಪನ್ ಮಾಡ್ತಾನೋ ಅಲ್ಲಿ ಶನಿ ಸಂತಾನ ಒಳಗಡೆ ಕಾಲಿಡುತ್ತೆ. ಎಲ್ಲ ರಾಷ್ಟ್ರಗಳಿಗೆ, ಫ್ರಾನ್ಸ್ಗೆ, ಜರ್ಮನಿಗೆ, ಯುನೈಟೆಡ್ ಕಿಂಗ್ಡಮ್ನ ನಾಲ್ಕು ರಾಷ್ಟ್ರಗಳಿಗೆ ಎಲ್ಲ ಕಡೆ ಜನ ನುಗ್ಲಿಕ್ಕೆ ಶುರು ಮಾಡ್ತಾರೆ. ತಾವು ಬರೋದಲ್ಲದೆ ತಮ್ಮವ್ರನ್ನ ಕರ್ಸ್ಕೋತಾರೆ, ಇಲ್ಲಿ ಬಂದು ಝೆಂಡಾ ಹೂಡ್ತಾರೆ, ಇಲ್ಲಿಯೇ ಮಕ್ಕಳನ್ನ ಹೇರ್ತಾರೆ, ಇಲ್ಲಿಯೇ ಇಲ್ಲಿ ಇಲ್ಲಿಯೇ ಎಲ್ಲ ಸವಲತ್ತುಗಳನ್ನು ಪಡಿತಾರೆ. ಅದರ ಈ ದೇಶದ ವಿರುದ್ಧವಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈಗ ನಲವತ್ತ್ಮೂರು ಪರ್ಸೆಂಟ್ ಇವರು, ಆದರೆ ಹುಟ್ಟಿದಂಥ ಮಕ್ಕಳೆಷ್ಟು ಅಂತ ಹೇಳ್ತೇನೆ, ಐವತ್ತೇಳು ಪಾಯಿಂಟ್ ನಾಲ್ಕು ಪರ್ಸೆಂಟು ಇಲ್ಲಿಯೇ ಜನಿಸಿದಂಥ ಈ ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ ಮುಸಲ್ಮಾನ ಕಮ್ಯುನಿಟಿಯವರು ಅಲ್ಲಿ ಜನಿಸಿರುವಂಥದ್ದು. ಜನಸಂಖ್ಯೆ ಎಷ್ಟಿದೆ? ಜನಸಂಖ್ಯೆ ಮೂವತ್ತೊಂದು ಸಾವಿರ ಜನಸಂಖ್ಯೆ ಇದೆ ಈ ಪ್ರದೇಶದಲ್ಲಿ. ಆ ಮೂವತ್ತೊಂದು ಸಾವಿರ ಜನಸಂಖ್ಯೆಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ಜನಗಣತಿ ಲೆಕ್ಕಾಚಾರ ಹೇಳ್ತಾನೆ, ನಾ ಡೆಮೋಗ್ರಫಿ ಹೇಳ್ತಾ ಇರೋದು ಎರಡು ಸಾವಿರದ ಇಪ್ಪತ್ತೊಂದರ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರೋದು. ಕ್ರಿಶ್ಚಿಯನ್ನರ ಸಂಖ್ಯೆ ಅಲ್ಲಿರುವಂಥ ಮೂಲ ಬ್ರಿಟಿಷರಿದ್ದಾರೆ, ಅವ್ರ ಸಂಖ್ಯೆ ಹತ್ತು ಸಾವಿರದ ಏಳ್ನೂರ ಅರವತ್ತಿದೆ. ಮೂವತ್ತೊಂದು ಸಾವಿರದಲ್ಲಿ ಕೇವಲ ಹತ್ತು ಸಾವಿರದ ಏಳ್ನೂರ ಆರು ಜನ ಉಳಿದಿದ್ದಾರೆ. ಮುಸಲ್ಮಾನರು ಹನ್ನೆರಡು ಸಾವಿರದ ನೂರ ಎಪ್ಪತ್ತೈದು ಜನ, ನೂರ ಎಪ್ಪತ್ತು ಜನ ಇದ್ದಾರೆ. ಅಂದರೆ ಅಲ್ಲಿರುವಂಥ ಇಂಗ್ಲೀಷರಿಗಿಂತ ಮುಸಲ್ಮಾನರ ಸಂಖ್ಯೆ ಆ ಪ್ರದೇಶದಲ್ಲಿ ಜಾಸ್ತಿ ಇದೆ. ಹಿಂದೂಗಳು ಕೇವಲ ಮುನ್ನೂರು ಜನ ಇದ್ದಾರೆ, ಸಿಖ್ಖರು ಆರುನೂರು ಜನ ಇದ್ದಾರೆ, ಬುದ್ಧರು ನೂರ ಐವತ್ತು ಜನ ಇದ್ದಾರೆ, ಯಹೂದಿಗಳು ಐವತ್ತು ಜನ ಇದ್ದಾರೆ. ಈ ಏನು ಹನ್ನೆರಡು ಸಾವಿರದ ನೂರ ಎಪ್ಪತ್ತು ಮುಸಲ್ಮಾನರು, ಹತ್ತು ಸಾವಿರ ಕ್ರಿಶ್ಚಿಯನ್ರಿದಾರಲ್ಲ, ಈ ಸಂಖ್ಯೆ ಡಬಲ್ ಆಗಿತ್ತು. ಇಪ್ಪತ್ತಾರು ಸಾವಿರ ಇಪ್ಪತ್ತೇಳು ಸಾವಿರ ಜನ ಅಲ್ಲಿ ಕ್ರಿಶ್ಚಿಯನ್ರೇ ಇದ್ದಂದು, ಉಳಿದವರು ಸ್ವಲ್ಪ ಸ್ವಲ್ಪ ಜನ ಇದ್ದಂಥದ್ದು ಏಷ್ಯನ್ಸ್ ಇದರಲ್ಲಿ. ಆದರೆ ಯಾವಾಗ ಇವ್ರು ಬಂದು ಅಲ್ಲಿ ಸೇರ್ಕೊಳ್ಳಿಕ್ಕೆ ಶುರು ಮಾಡ್ತಾರೋ ಅಲ್ಲಿದ್ದಂಥ ಮನೆಗಳನ್ನು ಜನ ಮಾರ್ಲಿಕ್ಕೆ ಶುರು ಮಾಡ್ತಾರೆ. ಈ ನಾರ್ದನ್ ಗ್ಲಾಸ್ಗೋ ಅಲ್ಲೆಲ್ಲ ಇರುವಂಥ ಜನ ಏನು ಮಾಡ್ತಾರೆ, ಯಾವುದು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಪೌಂಡ್ಗೆ ಒಂದೊಂದು ಮನೆ ಮಾರಾಟ ಆಗ್ತಾ ಇತ್ತು, ಆ ಬೆಲೆ ಇತ್ತು, ಮೌಲ್ಯ ಇತ್ತು ಆ ಪ್ರದೇಶದಲ್ಲಿ. ಅದನ್ನು ಯಾವಾಗ ಇವರು ನಾಯ್ಸಿ ಪೀಪಲ್ ಅಂತ ಕರೀತಾರೆ. ಇವ್ರಿಗೆ ಗಲಾಟೆ ಮಾಡೋರು, ದೊಂಬಿ ಎಬ್ಸೋರು, ಆಮೇಲೆ ಲಾ ಆ್ಯಂಡ್ ಆರ್ಡರ್ ಹಾಳು ಮಾಡೋರು, ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನು ಲೂಟಿ ಮಾಡೋದು, ಕ್ರಿಮಿನಲ್ ಕೆಲಸಗಳನ್ನು ಮಾಡೋದು, ಜನರ ಹೆದರ್ಸೋದು, ಬೆದರಿಸೋದು, ಕೆಲಸನೇ ಮಾಡದೇ ಇರೋದು. ಕೆಲಸನೇ ಮಾಡದೇ ಇರೋದಕ್ಕೆ ಇನ್ನೊಂದು ಕಾರಣ ಇದೆ. ಏನಂದ್ರೆ ಅಲ್ಲಿ ಸೋಷಿಯಲ್ ಬೆನಿಫಿಟ್ ಅಂತ ಕೊಡ್ತಾರೆ. ಒಂದು ಮಗುವಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಡಾಲರ್ ಪೌಂಡ್ನ ಪ್ರತಿ ವಾರಕ್ಕೆ, ಅಂದರೆ ಒಂದು ತಿಂಗಳಿಗೆ ಒಂದು ನೂರು ಪೌಂಡ್ನ ಸರ್ಕಾರ ಕೊಡುತ್ತೆ. ನೀವೇನು ಕೆಲಸ ಮಾಡದೇ ಇದ್ರೂ ನಿರುದ್ಯೋಗ ಭತ್ಯೆ ಅಂತ, ಸೋಷಿಯಲ್ ಸೆಕ್ಯೂರಿಟಿ ಅಂತ, ಸೋಷಿಯಲ್ ಬೆನಿಫಿಟ್ ಅಂತ ಹೇಳ್ತಾರೆ. ಅಲ್ಲಿಯ ಜನ ತೆರಿಗೆಯನ್ನು ಕಟ್ಟಿದ ದುಡ್ಡನ್ನು ಈ ರೀತಿ ಬಂದು ಸೋಂಬೇರಿಯಾಗಿ ಕ್ರಿಮಿನಲ್ ಕೆಲಸ ಮಾಡಿ ಮಾ ಇರುವಂಥ ಜನರಿಗಾಗಿ ಈ ದುಡ್ಡು ವ್ಯಯ ಆಗ್ತಾ ಇದೆ, ಅಪವ್ಯಯ ಆಗ್ತಾ ಇದೆ. ಅಲ್ಲಿ ಈಗ ಬಂದಿರ್ತಾರಲ್ಲ, ಒಂದು ಕುಟುಂಬ ಬರುತ್ತೆ ಅಂದ್ಕೊಳ್ಳಿ ಬ್ರಿಟನ್ಗೆ, ಬಂದಂಥ ಕುಟುಂಬದವರು ಐದು ಆರು ಮಕ್ಕಳನ್ನ ಹೇರ್ತಾರೆ. ಮಕ್ಕಳನ್ನ ಹೆಚ್ಚು ಹೆರೋ ಉದ್ದೇಶ ಏನು ಅಂದರೆ ಸರ್ಕಾರದ ಸವಲತ್ತುಗಳನ್ನು ನಾವು ಹೆಚ್ಚು ಪಡಿಬೇಕು ಅಂತ. ಮನೆಯಲ್ಲಿ ಒಂದು ನಾಲ್ಕು ಜನ ಐದು ಜನ ಮಕ್ಕಳಿದ್ರೆ ಐದು ಜನ ಮಕ್ಕಳಿಗೆ ಐದುನೂರು ಪೌಂಡ್ ದುಡ್ಡು ಆಯ್ತಲ್ಲ ಒಂದು ವಾರಕ್ಕೆ, ಒಂದು ತಿಂಗಳಿಗೆ ಐದು ವಾರ ಆದರೆ ಎರಡೂವರೆ ಸಾವಿರ ಪೌಂಡ್ ಬರುತ್ತೆ. ಬೇರೆ ಇನ್ನೇನು ಬೇಕು ಇವರಿಗೆ? ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳಿರ್ತವೆ. ಮೆಡಿಕಲ್ ಫೆಸಿಲಿಟಿ ಫ್ರೀ ಇರುತ್ತೆ, ಎಜುಕೇಷನ್ ಫ್ರೀ ಇರುತ್ತೆ, ಎಲ್ಲ ವ್ಯವಸ್ಥೆಗಳಿರ್ತವೆ. ಮೇಲಿಷ್ಟು ದುಡ್ಡು ಕೊಡ್ತಾರೆ. ಕೆಲಸ ಮಾಡು ಅಂದರೂ ಇವ್ರು ಯಾರು ಕೆಲಸ ಮಾಡೋದಿಲ್ಲ, ಕೆಲಸ ಮಾಡ್ಲಿಕ್ಕೆ ಸಿದ್ಧರಿಲ್ಲ. ಯಾಕೆಂದರೆ ಸುಮ್ಮನೆ ಪುಕ್ಷಟೆ ದುಡ್ಡು ಬರುತ್ತಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಸುಮ್ಮನಿರೋರು ಈ ರೀತಿಯಾದಂಥ ದೊಂಬಿಯನ್ನು ಮಾಡೋದು. ಇವ್ರದ್ದೊಂದು ದೊಡ್ಡ ಸಮಸ್ಯೆ ಇದೆ. ಏನಂತಂದರೆ ಬ್ರಿಟಿಷರೆಲ್ಲ ಭಾಳ ಆನಂದವಾಗಿರ್ತಾರೆ, ಅವರ ಜೀವನ ಸ್ವಚ್ಛಂದ ಜೀವನ ಇದೆ. ನಾವು ಮುಸಲ್ಮಾನರಲ್ಲಿ ನಾವು ಬೆಳಗ್ಗೆ ಎದ್ರೆ ನಮ್ಮನ್ನು ಹುಟ್ಟಿದ ತಕ್ಷಣ ಕರ್ಕೊಂಡು ಹೋಗಿ ಮದರ್ಸಾಗಿ ಸೇರ್ತಾರೆ, ಸಂಜೆ ಮಸ್ಜಿದಿಗೆ ಕರೆಸ್ತಾರೆ, ನಾವು ಅವ್ರ ಜೊತೆ ಸಾಮಾಜಿಕ ಜೀವನ ಮಾಡೋಕ್ಕಾಗಲ್ಲ ಅನ್ನುವಂಥ ಒಂದು ಒಳಗಡೆ ಅವರ್ಷನ್ ಇವ್ರ ಹತ್ರ ಇದೆ, ಫ್ರಸ್ಟ್ರೇಷನ್ ಇದೆ. ಆ ಫ್ರಸ್ಟ್ರೇಷನ್ ತೋರಿಸೋದು ಹೇಗೆ ಅಂದರೆ ಯಾವ್ಯಾವ ಅವಕಾಶ ಸಿಗುತ್ತೋ ಆವಾಗೆಲ್ಲ ಗಲಾಟೆಯನ್ನು ಮಾಡೋದು, ಅದಲ್ಲದೆ ತಮ್ಮ ಹಕ್ಕನ್ನು ಪ್ರತಿಷ್ಠಾಪಿಸುವಂಥ ಕೆಲಸ ಮಾಡೋದು. ಅಂದರೆ ನಾವು ಬಂದು ಇಲ್ಲಿ ಇಷ್ಟು ವರ್ಷದಿಂದ ಇದ್ದೀವಿ, ನಾವು ನಮಾಜ್ ಮಾಡಲಿಕ್ಕೆ ನಮ್ಮದೇ ಆದಂಥ ಜಾಗ ಬೇಕು ಅಂತ ರಸ್ತೆನಲ್ಲಿ ಕೂತ್ಕೊಂಡು ನಮಾಜ್ ಮಾಡೋದು, ನಮ್ಮ ಧರ್ಮದ ವಿರುದ್ಧವಾಗಿ ನೀವು ಇದ್ದೀರಿ ಅಂತ. ಒಂದು ವೇಳೆ ಪೊಲೀಸರಲ್ಲಿದ್ದ ಜಾಗ ಖಾಲಿ ಮಾಡಿಸ್ಲಿಕ್ಕೆ ಬಂದರೆ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆಗುತ್ತೆ, ಟ್ರಾಫಿಕ್ ಸಮಸ್ಯೆ ಅಂದರೆ ಒಟ್ಟಿಗೆ ಬಂದು ದೊಂಬಿಯನ್ನು ಮಾಡಿ ಹಾಳು ಮಾಡೋದು. ಮ್ಯಾಂಚೆಸ್ಟರ್ ಇರ್ಬೋದು, ಬರ್ಮಿಂಗ್ಹ್ಯಾಮ್ ಇರ್ಬೋದು, ಬ್ರೆಡ್ಫೋರ್ಡ್ ಇರ್ಬೋದು, ಡರ್ಬಿ ಇರ್ಬೋದು, ನಾಟಿಂಗ್ ಹ್ಯಾಮ್ ಇರ್ಬೋದು, ಎಲ್ಲ ಪ್ರದೇಶದಲ್ಲೂ ಮುಸಲ್ಮಾನರು ಯಾವ ರೀತಿ ತುಂಬ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಅದಕ್ಕೆ ಈಗ ಡೊನಾಲ್ಡ್ ಟ್ರಂಪ್ ಜೊತೆ ಒಬ್ಬ ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ನಿಂತಿದ್ದಾರೆ. ಅವರು ಮಾತು ಹೇಳಿದರು ಏನಂತ, ಇಸ್ಲಾಮಿಕ್ ರಾಷ್ಟ್ರ ಅಂತ ಯಾವುದಾದ್ರೂ ಬಾಂಬ್ ಇರೋದಿದ್ರೆ ಹೇಳಿ, ಯಾವ ರಾಷ್ಟ್ರ ಅಂತಂದರೆ ಪಾಕಿಸ್ತಾನ ಅಲ್ಲ, ಅದು UnitedKingdom, ಬ್ರಿಟನ್ನು ಅಂತ ಹೇಳ್ತಾರೆ. ಅಂದರೆ ಅಷ್ಟರ ಮಟ್ಟಿಗೆ ಮುಸಲ್ಮಾನರು ಬಂದು ಸೇರ್ಕೊಂಡಿದ್ದಾರೆ. ಸೇರ್ಕೊಂಡವರು ಅಲ್ಲಿಯ ಜನರ ಜೀವನಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ತಾಪತ್ರಯವನ್ನು ಉಂಟು ಮಾಡೋದು. ಇನ್ನೊಂದು ವಿಷಯವನ್ನು ನೀವು ತಿಳ್ಕೋಬೇಕು, ಕಳೆದ ಒಂದು ವರ್ಷದಲ್ಲಿ ಅಲ್ಲಿ ಆರು ಲಕ್ಷ ಹತ್ತು ಸಾವಿರ ಜನ ಇಂಗ್ಲೀಷ್ ಕಡಲಿನ ಮೂಲಕ, ಇಂಗ್ಲೀಷ್ ಕಾಲುವೆಯ ಮೂಲಕ ಅನ ಅನಧಿಕೃತವಾಗಿ ಅಕ್ರಮವಾಗಿ ವಲಸೆ ಬಂದ್ಬಿಟ್ಟಿದ್ದಾರೆ. ಇವರಿಗೆಲ್ಲ ರಕ್ಷಣೆ ಕೊಡೋರು ಯಾರು? ಅಲ್ಲಿರುವಂಥ ಲೇಬರ್ ಪಾರ್ಟಿ. ನೋಡಿ, ಒಂದು ಲಂಡನ್ನಲ್ಲಿ ಅಲ್ಲಿಯ ಮೇಯರ್ ಮೂರು ಸಲ ಆಯ್ಕೆ ಬರ್ತಾನೆ, SadiqKhan ಅಂತೇಳಿ, ಒಬ್ಬ ಮುಸಲ್ಮಾನ ಮೇಯರು. ಒಂದು ನಲವತ್ತು ಕೌಂಟಿಗಳಲ್ಲಿ ಮುಸಲ್ಮಾನ ಮೇಯರ್ಗಳಿದ್ದಾರೆ. ಅಂದರೆ ಈ ಬ್ರಿಟಿಷರ ಮೇಲೆ ಇವತ್ತು ರೂಲ್ ಮಾಡೋರು ಯಾರಾದರೂ ಆಗಿದ್ದರೆ ಅವರು ಸಂಪೂರ್ಣವಾಗಿ ಮುಸಲ್ಮಾನರಾಗಿದ್ದಾರೆ ವಿನ ಬೇರೆ ಯಾರೂ ಅಲ್ಲ. ಇವರು ಎಷ್ಟು ಸಮಸ್ಯೆಯನ್ನು ಉಂಟು ಮಾಡಿದ್ದಾರೆ ಅಂದರೆ ಅಲ್ಲಿಯ ಸಿಖ್ಖರಿಗೆ, ಅಲ್ಲಿಯ ಹಿಂದೂಗಳಿಗೆ, ಅಲ್ಲಿಯ ಕ್ರಿಶ್ಚಿಯನ್ನರಿಗೆ ಎಲ್ಲರಿಗೂ ತಲೆನೋವಾಗಿ ಪರಿಣಮಿಸಿದ್ದಾರೆ. ಒಂದೇ ಒಂದು ಅಲ್ಲಿಯ ಕಾನೂನನ್ನು ಜಾರಿಗೆ ತರ್ತೀನಿ ಅಂದ ತಕ್ಷಣ ಈ ರೀತಿಯಾದಂಥ ಗಲಾಟೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಮೊನ್ನೆ ನಾಲ್ಕು ತಿಂಗಳಿಂದ ಒಂದು ಪಾರ್ಟಿ ಶುರು ಆಯ್ತಲ್ಲಿ, ರಿಫಾರ್ಮ್ ಯು ಕೆ ಪಾರ್ಟಿ ಅಂತೇಳಿ. ಎಷ್ಟು ಅದ್ಭುತವಾದಂಥ ಅವ್ರ ಸ್ಲೋಗನ್ ಇತ್ತು ಅಂತಂದರೆ, ಅವ್ರು ಹೇಳ್ತಾ ಇದ್ರು ಫ್ರೀಸ್ ಇಮಿಗ್ರೇಷನ್ ಅಂತ. ಈ ಇಮಿಗ್ರೇಷನ್ ಇನ್ನು ನಿಲ್ಸೋಣ ಅಂತ. ಯಾವುದು ಹತ್ತೊಂಬತ್ತು ತೊಂಬತ್ತೇಳರಲ್ಲಿ TonyBlaire ಮಾಡಿದಂಥ ಅಪಸವ್ಯ ಇದೆಯಲ್ಲ, ಅದಕ್ಕೊಂದು ಅಂತ್ಯವನ್ನು ಹಾಡೋಣ ಅಂತ ಶುರು ಮಾಡಿದರು. ದುರ್ದೈವ ಅಂದರೆ ಯಾವ ಲೇಬರ್ ಪಾರ್ಟಿ ಇದೆಯಲ್ಲ ಅಲ್ಲೆಲ್ಲ ಮುಸಲ್ಮಾನ ಸಂಸದರಿದ್ದಾರೆ. ಈಗೇನು ಗ ಗಲಾಟೆ ಆಗಿದೆ, ಹೇರ್ ಹಿಲ್ಸ್ ಅನ್ನುವಂಥ ಪ್ರದೇಶ ಇದೆಯಲ್ಲ, ಈ ಹೇರ್ ಹಿಲ್ಸ್ ಪ್ರದೇಶದಲ್ಲಿಯೂ ಕೂಡ ಮೊನ್ನೆ ಚುನಾವಣೆ ನಡೆದ ಸಂದರ್ಭದಲ್ಲಿ ಮುಸಲ್ಮಾನ ಸಂಸದ ಆಯ್ಕೆಯಾಗಿರೋದು. ಆತ ಇವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಬಿಡೋದಿಲ್ಲ. ಯಾರನ್ನು ಅರೆಸ್ಟ್ ಮಾಡಿದರೆ ಬಿಡಿಸ್ಕೊಂಡ್ ಬರ್ಲಿಕ್ಕೆ ಸಿದ್ಧ ಆಗ್ತಾರೆ. ಯಾಕೆ ಮಾಡ್ತಾ ಇದ್ದೀರಿ ಅಂತಾರೆ, ಮಾನವ ಹಕ್ಕಿನ ಪ್ರಶ್ನೆ ಎತ್ತಾರೆ. ಈ ಏನು ಪಾರ್ಟಿ ಇದೆಯಲ್ಲ ಇದು ಫ್ರೈಸ್ ಇಮಿಗ್ರೇಷನ್ ಅಂತ ಹೋರಾಟ ಮಾಡ್ತೀವಿ. ನಲವತ್ತು ಲಕ್ಷ ಓಟ್ಗಳವ್ರು ಬಂದರು. ಅದ್ರ ದುರ್ದೈವ ಏನು ಗೊತ್ತಾ, ಉಳಿದ ಎಲ್ಲ ಇಸ್ಲಾಂ ಸಂಸದರು ಏನಿದ್ದಾರೆ ಮತ್ತು ಅಲ್ಲಿರುವಂಥ ಎಡಚರು ಏನಿದ್ದಾರೆ ಅವ್ರು ಇವ್ರನ್ನ ಓಲೈಸುವಂಥ ಕೆಲಸ ಮಾಡ್ತಾರೆ. ಹೇಗಾದರೂ ಮಾಡಿ ಅಧಿಕಾರದಲ್ಲಿ ಇರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮುಸಲ್ಮಾನರು ಓಲೈಸಿಕೊಂಡು ಅಲ್ಲಿಯ ಜನರ ಜೀವನಕ್ಕೆ ಸಮಸ್ಯೆಯನ್ನು ಉಂಟು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಪಾರ್ಟಿ ಸೋಲತ್ತೆ, ಲೇಬರ್ ಪಾರ್ಟಿ ಗೆಲ್ಲತ್ತೆ. ಲೇಬರ್ ಪಾರ್ಟಿಯಲ್ಲಿ ಮುಸಲ್ಮಾನ ಸಂಸದರು ಇಲ್ಲಿ ಹೇಗೆ ಗಲಾಟೆ ಮಾಡ್ತಾರೋ ಅದೇ ರೀತಿ ಹೌಸ್ ಆಫ್ ಪೀಪಲ್ ಅಲ್ಲಿಯೂ ಇದೇ ರೀತಿ ಕಿರ್ಚಾಟವನ್ನು ಮಾಡ್ತಾರೆ. ಮತ್ತು ಅಲ್ಲಿ ಶರಿಯಾ ಕಾನೂನನ್ನು ತರಬೇಕು, ನಿಮ್ಮ ನಿಮ್ಮ ಸಂವಿಧಾನ ಅಲ್ಲದೆ ನಮಗೆ ಶರಿಯಾ ಕಾನೂನು ಬೇಕು ಅಂತ ಇವ್ರದೀಗ ಹೋರಾಟ ನಡೀತಾ ಇದೆ. ಅಲ್ಲಿಗೆ ಪರಿಸ್ಥಿತಿ ಹೇಗಿದೆ UnitedKingdom ಅಲ್ಲಿ, ಅದು ಒಂದೇ ಅಲ್ಲ, ಐರೋಪ್ಯ ರಾಷ್ಟ್ರಗಳಲ್ಲಿ ಯಾವ ಪರಿಸ್ಥಿತಿ ಇದೆ ಅನ್ನೋದು ಅರ್ಥ ಮಾಡಿಕೊಳ್ಬೇಕಾದಂಥ ಸಂದರ್ಭ.
ತಮ್ಮ ಅರಿವಿಗಾಗಿ ಈ ಸಂಚಿಕೆಯನ್ನು ಮಾಡೋದು. ಯಾವುದೋ ದೇಶದ ಕುರಿತಾಗಿ ಇಷ್ಟೆಲ್ಲ ಯಾಕೆ ಮಾತಾಡ್ತೀರಿ ಅಂತ ತಾವು ಕೇಳಬಹುದು. ನಮ್ಮ ದೇಶದಲ್ಲಿ ಇವತ್ತು ಏನು ನಡೀತಾ ಇದೆಯೋ ಐರೋಪ್ಯ ರಾಷ್ಟ್ರಗಳಲ್ಲಿಯೂ ಅದೇ ನಡೀತಾ ಇದೆ. ನಮ್ಮಲ್ಲಿ ಈಗ ಧ್ವನಿಯನ್ನೆತ್ತುವಂಥ ಸ್ಥಿತಿ ಬಂದಿದೆ. ನಮ್ಮಲ್ಲಿ ಈಗ ನೀವು ಮಾಡಿರುವಂಥ ಅಪ ಅಪಚಾರ ಇದೆಯಲ್ಲ, ನಮ್ಮ ಮೇಲೆ ಮಾಡಿದಂಥ ದೌರ್ಜನ್ಯ ಇದೆಯಲ್ಲ, ಅದಕ್ಕೂ ಕೊನೆ ಆಗಬೇಕು. ನಾವು ಹಿಂದೂಗಳು ಬದುಕಬೇಕು, ನಮಗೂ ಹಕ್ಕಿದೆ, ನಿಮಗೆ ಹೇಗೆ ಹಕ್ಕಿದೆಯೋ ನಮಗೂ ಹಾಗೆ ಇದೆ ಹಕ್ಕು ಅನ್ನೋದನ್ನು ಸಾಬೀತುಪಡಿಸುವಂಥ ಧ್ವನಿಯನ್ನು ಎತ್ತಾ ಇದೀವಲ್ಲ, ಆ ಕಾರಣಕ್ಕಾಗಿ ಈ ಸಂಚಿಕೆಯನ್ನು ಮಾಡಿದ್ದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.